ಯಲಹಂಕ ಶಾಸಕ ಎಸ್.ಆರ್.ವಿಶ್ವನಾಥ್ ಮಗ ಅಲೋಕ್ ವಿಶ್ವನಾಥ್ ಚಿಕ್ಕಬಳ್ಳಾಪುರ ಲೋಕಸಭಾ ಚುನಾವಣೆ ಮೇಲೆ ಕಣ್ಣು. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಬಿಜೆಪಿಯ ಪ್ರಬಲ ಆಕಾಂಕ್ಷಿಯಾಗಿದ್ದಾರೆ ಅಲೋಕ್. ಯಲಹಂಕ ಕ್ಷೇತ್ರದ ದಿಬ್ಬೂರಲ್ಲಿ ಬಿಜೆಪಿ ವಿಕಸಿತ ಸಂಕಲ್ಪ ಯಾತ್ರೆಯಲ್ಲಿ ಪಾಲ್ಗೊಂಡ ಬಿಜೆಪಿ ನಿಯೋಗ. ರಾಜ್ಯ ಬಿಜೆಪಿ ಉಸ್ತುವಾರಿ ಅರುಣ್ ಸಿಂಗ್ ನೇತೃತ್ವದ ತಂಡದ ಜೊತೆ ರಾಜ್ಯ ಬಿಜೆಪಿ ನಾಯಕರು ಯಲಹಂಕದ ಖಾಸಗಿ ಹೋಟೆಲ್ನಲ್ಲಿ ಚರ್ಚೆ. ಇದೇ ವೇಳೆ ಯಲಹಂಕದ ದಿಬ್ಬೂರಿನ ಕಾರ್ಯಕ್ರಮಕ್ಕೆ ಇಡೀ ನಿಯೋಗವನ್ನ ಕರೆಸಿದ್ದ ಎಸ್.ಆರ್.ವಿಶ್ವನಾಥ್. ಮಾಜಿ ಮುಖ್ಯಮಂತ್ರಿಗಳ ಯಡಿಯೂರಪ್ಪ, ಬಸವರಾಜ್ ಬೊಮ್ಮಾಯಿ ಜೊತೆ ತುಂಬಾ ಆಪ್ತರಾಗಿರುವಂತಹ ಎಸ್.ಆರ್.ವಿಶ್ವನಾಥ್ ವಿಕಸಿತ ಸಂಕಲ್ಪ ಯಾತ್ರೆಯಲ್ಲಿ ನನ್ನ ಮಗ ಕೂಡ ಪ್ರಬಲ ಆಕಾಂಕ್ಷಿ ಎಂದು ಎಸ್.ಆರ್.ವಿಶ್ವನಾಥ್ ಘೋಷಣೆ. ಚಿಕ್ಕಬಳ್ಳಾಪುರ ಕ್ಷೇತ್ರದ ಮೇಲೆ ಕಣ್ಣಿಟ್ಟಿರುವ ಡಾಕ್ಟರ್ ಕೆ ಸುಧಾಕರ್, ಎಂಟಿಬಿ ನಾಗರಾಜ್ಗೆ ಎಸ್.ಆರ್.ವಿಶ್ವನಾಥ್ ಮಗ ನೀಡ್ತಾರ ಪ್ರಬಲ ಸ್ಪರ್ಧೆ. ಮಗನಿಗೆ ಚಿಕ್ಕಬಳ್ಳಾಪುರ ಕ್ಷೇತ್ರದ ಟಿಕೆಟ್ ಕೊಡಿಸುವಲ್ಲಿ ಯಶಸ್ವಿಯಾಗ್ತಾರಾ ಎಸ್.ಆರ್.ವಿಶ್ವನಾಥ್? ಬಿಜೆಪಿ ಪಕ್ಷದಲ್ಲಿ ಹಿರಿಯ ನಾಯಕರಾದ ಯಡಿಯೂರಪ್ಪ ಮತ್ತು ಬೊಮ್ಮಾಯಿ ಅವರ ಒಡನಾಟ ಮಗನಿಗೆ ಟಿಕೆಟ್ ಕೊಡಿಸುತ್ತಾ. ಎಂಟಿಬಿ ನಾಗರಾಜ್ ಅವರ ವಯಸ್ಸು ಎಪ್ಪತ್ತು ದಾಟಿದೆ. ಚಿಕ್ಕಬಳ್ಳಾಪುರ ಬಿಜೆಪಿ ನಾಯಕ ಡಾಕ್ಟರ್ ಕೆ ಸುಧಾಕರ್ ಈ ಸಲ ಶಾಸಕರಾಗಿ ಗೆಲ್ಲಲು ಆಗ್ಲಿಲ್ಲ. ರಾಜಕೀಯ ಮಾನದಂಡವನ್ನ ಗಮನಿಸಿದ್ದೇ ಆದ್ರೆ ಎಂಟಿಬಿ ಮತ್ತು ಡಾಕ್ಟರ್ ಕೆ ಸುಧಾಕರ್ಗೆ ಟಿಕೆಟ್ ಕೊಡೋದು ಡೌಟ್. ಎಸ್.ಆರ್.ವಿಶ್ವನಾಥ್ ಅವರ ಮಗನಿಗೆ ಟಿಕೆಟ್ ಸಿಗುವ ಸಾಧ್ಯತೆ ಹೆಚ್ಚು.
ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಾಗೆ ಚರ್ಚೆಗಳು ನಡೀತಾ ಇದೆ. ಸೊ ಮುಂದೆ ಬುಧವಾರ ಮತ್ತು ಶನಿವಾರ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳ ಪದಾಧಿಕಾರಿಗಳನ್ನು, ಆಯ್ದ ಪದಾಧಿಕಾರಿಗಳ ತಗೊಂಡು ಅವರ ಅಭಿಪ್ರಾಯಗಳ ಸಂಗ್ರಹವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಇದು ಲೋಕಸಭೆಯ ಚುನಾವಣೆ ಪ್ರಕ್ರಿಯೆ, ಅಂದರೆ ಅಭ್ಯರ್ಥಿಗಳ ಆಯ್ಕೆಯ ಚುನಾವಣೆ ಪ್ರಕ್ರಿಯೆ ಮತ್ತು ಕಾರ್ಯತಂತ್ರಗಳ ಬಗ್ಗೆ ಇವತ್ತು ಪ್ರಾರಂಭ ಆಗಿದೆ. ಈ ವಾರದಲ್ಲಿ ಎರಡು ಸರಿ ಅದೇ ರೆಸಾರ್ಟಲ್ಲೇ ಕೂಡ ಕಾರ್ಯಕ್ರಮ ಮುಂದುವರಿತದೆ.
ಸರ್, ಈಗ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ನಿಮ್ಮ ಮಗ ಅಲೋಕ್ ರವರ ಹೆಸರು ಸಹ ಕೇಳಿ ಬರ್ತಾ ಇದೆ. ನೀವೇನಾದ್ರೂ ನಿಮ್ಮ ಡಿಮ್ಯಾಂಡ್ ಇಡ್ತೀರಾ ಸರ್?
ಡಿಮ್ಯಾಂಡ್ ಅಂತಲ್ಲ, ನಾವು ಪಕ್ಷದ ಶಿಸ್ತುಬದ್ಧ ಕಾರ್ಯಕರ್ತರು. ಇವತ್ತು ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಅಂದರೆ ಅದು ಸಾರ್ವಜನಿಕವಾಗಿ ಈ ಪೊಲಿಟಿಕಲ್ ಸಂಬಂಧಪಟ್ಟಾಗೆ ಅವರು ಹೈಯರ್ ಸ್ಟಡಿಯನ್ನು ಮಾಡ್ಕೊಂಡ್ ಬಂದಿರತಕ್ಕಂಥವ್ರು ಮತ್ತು ಈಗಾಗಲೇ ಕ್ಷೇತ್ರದಲ್ಲಿ ಪಕ್ಷಕ್ಕೋಸ್ಕರ ಕೆಲಸವನ್ನು ಮಾಡಿ ಅನುಭವ ಇರ್ತಕ್ಕಂಥವ್ರು. ಸೊ ನಾವು ಈ ಯಲಹಂಕ ಕ್ಷೇತ್ರ ಚಿಕ್ಕಬಳ್ಳಾಪುರಕ್ಕೆ ಬರೋದ್ರಿಂದ ಕಳೆದ ಸರಿ ಬಚ್ಚೇಗೌಡರು ಸ್ಪರ್ಧೆಯನ್ನು ಮಾಡಿ ಗೆದ್ದಿದ್ರು ಅವರು. ಈ ಸರಿ ನಮಗೆ ಒಂದು ಅವಕಾಶವನ್ನು ಕೊಟ್ಟರೆ ನಾವು ಕೂಡ ಸ್ಪರ್ಧೆಯನ್ನು ಮಾಡ್ತೀವಿ, ಈ ಕ್ಷೇತ್ರವನ್ನು ಗೆಲ್ಸ್ಕೊಂಡ್ ಬರ್ತೀವಿ ಅಂತಕ್ಕಂಥದ್ದು. ಮತ್ತು ನಮಗಿಂತಲೂ ನಮ್ಮ ಕಾರ್ಯಕರ್ತರು ಮತ್ತು ಬೇರೆ ಬೇರೆ ಕ್ಷೇತ್ರದ ಜನ ಕೂಡ ಸೂಕ್ತವಾದಂಥ ಅಭ್ಯರ್ಥಿ ಅಲೋಕ್ ಆದ್ರೆ ಒಳ್ಳೆಯದು ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ದಾರೆ. ಅದರಿಂದ ನಾನು ಈಗಾಗಲೇ ವರಿಷ್ಠರ ಗಮನಕ್ಕೂ ಕೂಡ ತಗೊಂಬಂದಿದ್ದೀವಿ. ಕೊನೆಗೆ ಹೈಕಮಾಂಡ್ ಏನು ತೀರ್ಮಾನ ತಗೊಂತಾರೋ ಅದಕ್ಕೆ ಬದ್ಧ.